Hi, hello, welcome back to my YouTube channel. ಇವತ್ತಿನ ಒಂದು ವೆಯ್ಟ್ ಲಾಸ್ ಜರ್ನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಆ್ಯಂಡ್ ಫೇಸ್ ಆಯಿಲ್ ವಿಡಿಯೋ ಅಥವಾ face oil, skin glowing face ಆಯಿಲ್ನ ನಾನು ಹೋಮ್ ಮೇಡ್ ರೆಡಿ ಮಾಡ್ತಾ ಇದ್ದೀನಿ. ಸೊ ಆರ್ಡರ್ಸ್ ಬರ್ತಾ ಇದೆ. ಸೊ ಯಾರಿಗಾದರೂ ಬೇಕಿದ್ರೆ ಆರ್ಡರ್ಸ್ ಕೂಡ ಕೊಡ್ಬೋದು. ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿದರೆ ನಾನು ಖಂಡಿತ ನಿಮಗೆ ರಿಪ್ಲೈ ಮಾಡ್ತೀನಿ. ಸೊ ಹಾಗಾದರೆ ಈಗ ಲ್ಯಾಗ್ ಮಾಡೋದು ಬೇಡ, ಇವತ್ತಿನ ವಿಡಿಯೋನ ನೋಡ್ಕೊಂಬನ್ನಿ. ಸ್ಕೂಲ್ಗೆ ಹೊರಡಬೇಕು. ನಾನು ಹೆಸರು ಕಾಳು ಮಸಾಲ, ಸ್ವೀಟ್ ಕಾರ್ನು ಎಲ್ಲ ಮಿಕ್ಸ್ ಮಾಡಿ ಒಂದು ತರಕಾರಿ ಸಲಾಡ್ ಥರ ಮಾಡ್ಕೊಂಡಿದ್ದೀನಿ. ಕ್ಯಾರೆಟು ಆ್ಯಂಡ್ ಸೌತೆಕಾಯಿ, ಸ್ವೀಟ್ ಕಾರ್ನು, ಮೊಳಕೆ ನಾಟಿಸಿರೋ ಹೆಸರು ಕಾಳು, ಸ್ವಲ್ಪ ಅದಕ್ಕೆ ನೀವು ಟ್ಯಾಮರಿಂಡ್ ಪೇಸ್ಟ್ ಹಾಕಿದರೆ, ಅಂದರೆ ಹುಣಸೆ ಹಣ್ಣಿನ ಪೇಸ್ಟ್ ಹಾಕಿದರೆ, ಸ್ಪೈಸಸ್ ಎಲ್ಲ ಹಾಕಿದರೆ ತುಂಬ ರುಚಿಯಾಗಿರುತ್ತೆ. ಟ್ರೈ ಮಾಡಿ, ಈರುಳ್ಳಿ, ಟೊಮ್ಯಾಟೊ ಎಲ್ಲ ಹಾಕಿ. ಸೊ ಈಗ ಇದು ನನ್ನ ಬೆಳಗಿನ ಬ್ರೇಕ್ಫಾಸ್ಟಿಗೆ ತಗೊಳ್ತಾ ಇದ್ದೀನಿ.
We're running out of options.
ಮಧ್ಯಾಹ್ನದ ಲಂಚ್ಗೆ ನಾನು ಒಂದು ಹಾಫ್ ಬೌಲ್ ರೈಸು ಮತ್ತು ಸಾಂಬಾರು, ಮಜ್ಜಿಗೆನ ತಗೊಂಡು ಹೋಗ್ತಾ ಇದ್ದೀನಿ. ಸ್ಕೂಲಲ್ಲೇ ಲಂಚ್ ಮಾಡೋದ್ರಿಂದ ನಾನು ಲಂಚ್ ಟೈಮ್ನ ತೋರ್ಸೋಕ್ಕಾಗಲ್ಲ. ಸ್ಯಾಟರ್ಡೆ ಸಂಡೇ ಮಾತ್ರ ನಾನು ಮನೇಲಿ ಲಂಚ್ ಟೈಮ್ನ ತೋರ್ಸೋಕ್ಕಾಗೋದು. ಇದು ನನ್ನ ಲಂಚ್ ಬಾಕ್ಸ್. ಬೇಕಿದ್ರೆ ಇದಕ್ಕೆ ಸೌತೆಕಾಯಿ, ಕ್ಯಾರೆಟ್ ಕೂಡ ತೊಗೋಬೋದು. ಫೈನಲಿ ಸ್ಕೂಲಿಂದ ಬಂದಿದ್ದೀನಿ. ಸಮಯ 5 ಗಂಟೆ ಆಗಿದೆ. ಸ್ನ್ಯಾಕ್ಸ್ ಏನೂ ತಿಂತಾ ಇಲ್ಲ. ಸೊ ಕಬ್ಬಿನ ಜ್ಯೂಸ್ ಕುಡಿಯೋಣ ಅಂತ ಕಬ್ಬಿನ ಜ್ಯೂಸ್ನ ಪಾರ್ಸಲ್ ತಂದಿದ್ದೀನಿ. ಸೊ ಈಗ ನನ್ನ ಸಂಜೆಯ ಸ್ನ್ಯಾಕ್ಸ್ಗೆ ಕಬ್ಬಿನ ಜ್ಯೂಸ್ನ ಕುಡಿತಾ ಇದ್ದೀನಿ. ನನ್ನ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಇದು ಭಾಳ ಇಂಪಾರ್ಟೆಂಟ್ ಆಗಿದೆ. ಸೊ ನನಗೆ ತುಂಬ ಇಷ್ಟ ಕಬ್ಬಿನ ಜ್ಯೂಸು.
We're running out of options.
ಕಬ್ಬಿನ ಜ್ಯೂಸ್ ಕುಡ್ದಾಯಿತು. ಈಗ ಇನ್ನೂ 1 ಅವರ್ ಟೈಮ್ ಸಿಗುತ್ತೆ. ಬೇಗ ಬೇಗ ಎಲ್ಲ ಕೆಲಸಗಳು ಮುಗಿಸ್ಕೊಂಡು ರಾತ್ರಿ ಡಿನ್ನರ್ದೆಲ್ಲ ಪ್ಲ್ಯಾನ್ ಮಾಡಿ ನಾನು ವಾಕಿಂಗ್ ಕೂಡ ಹೊರಡ್ತೀನಿ. ಸೊ ಮತ್ತು ಫೇಸ್ ಆಯಿಲ್ ಆರ್ಡ್ರ್ ಕೂಡ ನೀವು ಕೊಡ್ಬೋದು. ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ. ಸೊ ದಯವಿಟ್ಟು ಆಲ್ ಓವರ್ ಕರ್ನಾಟಕ ನಿಮಗೆ ಫೇಸ್ ಆಯಿಲ್ ಆರ್ಡ್ರ್ ತಗೊಳ್ತಾ ಇದ್ದೀನಿ. ಯಾರಿಗೆ ಬೇಕನ್ಸುತ್ತೋ ಅವರು ಖಂಡಿತ ಫೇಸ್ ಆಯಿಲ್ ಆರ್ಡ್ರ್ ಕೊಡ್ಬೋದು. ಆ ಫೇಸ್ ಆಯಿಲಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂದರೆ, ಪ್ಯೂರಿಟಿ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಬಳಸಿ ಮನೇಲೇ ಹೈಜೀನ್ ಆಗಿ ಪರಿಶುದ್ಧವಾಗಿ ನಾನೇ ತಯಾರು ಮಾಡ್ತಾ ಇದ್ದೀನಿ. ಅದರ ಪ್ರೈಸ್ ಬಂದು 300 ರುಪೀಸ್ ಆಗುತ್ತೆ ವಿತ್ ಕೊರಿಯರ್ ಚಾರ್ಜಸ್ ಎಲ್ಲ ಸೇರಿ. ಆಲ್ ಓವರ್ ಕರ್ನಾಟಕ ನೀವು ಯಾವುದೇ ಪ್ಲೇಸಲ್ಲಿದ್ದರೂ ಕೂಡ ನಿಮಗೆ ಕೊರಿಯರ್ನ ಕಳಿಸ್ಕೊಡ್ತೀವಿ.
ಅದರಿಂದ ನಿಮಗಿರುವಂಥ ಬೆನಿಫಿಟ್ಸು ಸ್ಕಿನ್ ಗ್ಲೋಯಿಂಗ್ ಆಗುತ್ತೆ ಆ್ಯಂಡ್ ಪಿಗ್ಮೆಂಟೇಷನ್ ಇದ್ದರೆ ಕಮ್ಮಿ ಆಗುತ್ತೆ, ಡಾರ್ಕ್ ಸರ್ಕಲ್ಸ್ ಇದ್ರೂ ಕೂಡ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಸ್ಕಿನ್ ಗ್ಲೋ ಬರಲಿಕ್ಕೆ ಶುರು ಆಗುತ್ತೆ, ಒಳ್ಳೆ ನಿದ್ದೆ ಬರುತ್ತೆ. ಮೇಯ್ನ್ಲಿ ಈಗ ನನ್ನ ಹತ್ರ ಪರ್ಚೇಸ್ ಮಾಡಿರೋ ಪ್ರತಿಯೊಬ್ಬರು ನನಗೆ ಹೇಳ್ತಾ ಇರೋದು, ನೈಟ್ ಅದನ್ನು ಏನಾದರೂ ಅಪ್ಲೈ ಮಾಡಿದ್ವಿ ಅಂದರೆ ಸೊ ಚೆನ್ನಾಗಿ ಕಣ್ಣು ನಿದ್ದೆ ಎಳೆಯುತ್ತೆ. ಗೊತ್ತಿಲ್ಲ ನಮ್ಗೆ ಬೆಳಗಾಗ್ತೀವೋ ಇಲ್ವೋ ಅಥವಾ ನಮ್ಮ ಸ್ಕಿನ್ ಗ್ಲೋ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ನಿದ್ದೆ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ ಅದನ್ನು ಅಪ್ಲೈ ಮಾಡಿದಾಗ ಅಂತ ಎಷ್ಟು ಜನ ತೊಗೊಂಡಿದ್ದಾರೋ ಈ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. ನಂಗೆ ಬಹಳ ಖುಷಿ ಆಯಿತು. ಒಂದೊಂದು ಸಮ್ ಪೀಪಲ್ಗೆ, ಫಾರ್ ಎಕ್ಸಾಂಪಲ್ ನನಗೂ ಕೂಡ ಅಷ್ಟೇ, ನಂಗೆ ನಿದ್ದೆ ಬರೋದೇ ಕಷ್ಟ. ಅದನ್ನು ಅಪ್ಲೈ ಮಾಡ್ತಾ ಇದ್ದಾಗಿಂದ ಒಳ್ಳೆ ನಿದ್ದೆ ಬರುತ್ತೆ. ಸೊ ನನಗೆ ಸ್ವಲ್ಪ ಡಾರ್ಕ್ ಸರ್ಕಲ್ಸ್ ಜಾಸ್ತಿ ಆಗಿತ್ತು, ಕಮ್ಮಿ ಆಗ್ತಾ ಬರ್ತಾ ಇದೆ. ಯೂಸ್ ಮಾಡಿ ನಿಮ್ಗೆ ಅದರ ರಿಸಲ್ಟ್ ಗೊತ್ತಾಗತ್ತೆ. ಆಮೇಲೆ ನೆಕ್ಸ್ಟ್ ನೀವೇ ಕೂಡ ಖಂಡಿತ ಆರ್ಡ್ರ್ ಮಾಡ್ತೀರಾ. ಸೊ ಇನ್ನೊಂದು ಸ್ಪೆಷಲ್ thanks ಅಂದರೆ ನನ್ನ ಸ್ಟೂಡೆಂಟ್ಸ್ ಅಂದರೆ ಪ್ರೆಸೆಂಟ್ ಇರೋವಂಥವ್ರೆಲ್ಲ 2019-20 ಬ್ಯಾಚ್ ಮಕ್ಕಳು ಸುಮಾರು ಜನ ನನ್ನ ಹತ್ರ ಆರ್ಡ್ರಸನ್ನು ತಗೊಂಡು, ಫೇಸ್ ಆಯಿಲ್ ತಗೊಂಡು ಒಂದು ಒಳ್ಳೆ ಮೆಚ್ಚುಗೆನ ವ್ಯಕ್ತಪಡಿಸಿದ್ದಾರೆ. ಮ್ಯಾಮ್, ನಮ್ಮ ಪ್ರತಿ ಹೆಜ್ಜೆಯಲ್ಲೂ ನೀವಿದ್ರಿ, ಅವ್ರು ಹೇಳಿರೋ ಮಾತುಗಳು ನನಗೆ ಖುಷಿ ಕೊಡ್ತಾ ಇದೆ. ನಿಮ್ಮ ಈ ಬಿಸ್ನೆಸ್ ಅನ್ನೋ ಹೆಜ್ಜೆಯಲ್ಲಿ ನಾವು ಇರ್ತೀವಿ, ಪ್ರತಿ ತಿಂಗಳು ನಾವು ನಿಮ್ಮ ಹತ್ರ ಆಯಿಲ್ನ ಪರ್ಚೇಸ್ ಮಾಡ್ತೀವಿ, ಮಾಡಿ ತುಂಬ ಚೆನ್ನಾಗಿದೆ ಅಂತೇಳಿ ಆ ಎಲ್ಲ ಮಕ್ಕಳು, ನಂದು 2 ಬ್ಯಾಚ್ ಮಕ್ಕಳು ಅಂದರೆ 100 ಮಕ್ಕಳು, 50-50 ಮಕ್ಕಳು ನನಗೆ ಕಾಂಟ್ಯಾಕ್ಟಲ್ಲಿದ್ದಾರೆ. ಆ 50-50 ಮಕ್ಕಳು ಒಂದೊಂದು ಬಾಟಲ್ನ ಪರ್ಚೇಸ್ ಮಾಡಿ ನನಗೆ ಅವ್ರ ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಎವ್ರಿ ಮಂತ್ ನಮಗೆ ಒಬ್ಬೊಬ್ಬರು ಎರಡೆರಡು ಬಾಟಲ್ ತೊಗೊಂಡಿದ್ದಾರೆ. ಎವ್ರಿ ಮಂತ್ 2 ಬಾಟಲ್ಸ್ ನಾವೇ ಪರ್ಚೇಸ್ ಮಾಡ್ತೀವಿ ಮ್ಯಾಮ್, ನೀವು ಹೀಗೆ ಮುನ್ನುಗ್ಗಿ ಮ್ಯಾಮ್, ನಿಮ್ಗೆ ಒಳ್ಳೇದಾಗಬೇಕು ಮ್ಯಾಮ್ ಅಂತೇಳಿ ತುಂಬ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಅದಕ್ಕೆ ಹೇಳೋದು, ನಾವು ಕೊಟ್ಟಿರೋ ಪ್ರೀತಿ ಎಲ್ಲೂ ಹೋಗಲ್ಲ, ಅದು ರಿಟರ್ನ್ ನಮಗೆ ಮತ್ತೊಂದು ಸಲ ಅದು ಪ್ರೀತಿ ಪ್ರೀತಿಯಾಗೇ ಸಿಗುತ್ತೆ ಅಂತೇಳಿ ಅದಕ್ಕೆ ಹೇಳೋದು. ಅದಕ್ಕಾಗಿ ನನ್ನ ಹತ್ರ ಅವ್ರು ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅಥವಾ ತಗೊಳ್ತಾ ಇದ್ದಾರೆ ಅಂತಲ್ಲ, ಯಾವಾಗಲೂ ನನ್ನ ಬ್ಯೂಟಿಫುಲ್ ಥಿಂಗ್ಸ್ ಅಂದರೆ ಸ್ಟೂಡೆಂಟ್ಸ್, ನಾನು ತುಂಬ ಇಷ್ಟಪಡ್ತೀನಿ ಸ್ಟೂಡೆಂಟ್ಸ್ನ. ಅವರ ಪ್ರತಿ ಹೆಜ್ಜೆಯಲ್ಲೂ ನಾನಿದ್ದೆ. ನನ್ನ ಈ ಬಿಸ್ನೆಸ್ ಅನ್ನೋ ಹೆಜ್ಜೆಯಲ್ಲಿ ಅವ್ರ ಕೈ ಜೋಡಿಸಿರೋದು ನಂಗೆ ಭಾಳ ಖುಷಿ ಆಯಿತು. ಅವರೊಂದು ಪ್ರಾಮಿಸ್ ಮಾಡಿರೋದು ಖುಷಿ ಆಯಿತು. ನಾನೇನು ತಗೊಳ್ಳೇಬೇಕಂತಲ್ಲ, ನನ್ನ ಸ್ಟೇಟಸನ್ನು ನೋಡಿಕೊಂಡು ಸುಮಾರು ಜನ ಅವರೇ ಗ್ರೂಪ್ಗಳಲ್ಲಿ ಮೆಸೇಜ್ ಮಾಡಿಕೊಂಡು ಪ್ರತಿ ತಿಂಗಳು ನಾವು ಬೈ ಮಾಡ್ತೀವಿ ಮ್ಯಾಮ್, ಒಬ್ಬೊಬ್ಬರು ಎರಡೆರಡು ಆಯಿಲ್ನ ಬೈ ಮಾಡ್ತೀವಿ, ನೀವು ಎಲ್ಲೂ ಯಾರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ಳೋ ಅವಶ್ಯಕತೆ ಬೇಡ, ನಮಗೆ ನೀವು ನಿಮ್ಮ ಕೈಯಾರೆ ನೀವು ನಮ್ಗೆ ಆಯಿಲ್ನ ತಯಾರು ಮಾಡಿಕೊಡಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡಿಕೊಂಡು ತಗೊಂಡು ಅದಕ್ಕೆ ಒಳ್ಳೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದೀರಾ. ನಿಮಗೂ ಕೂಡ thank you so much ಮಕ್ಕಳ. ನಿಮ್ಮ ಪ್ರೀತಿ ಯಾವಾಗಲೂ ಹೀಗೆ ಇರಲಿ ನನ್ನ ಮೇಲೆ. ಸೊ ನಾನು ಕೂಡ ಅಷ್ಟೇ ನಿಮ್ಮನ್ನೆಲ್ಲ ಪ್ರೀತಿಸ್ತೀನಿ ಆ್ಯಂಡ್ ಮಿಸ್ ಮಾಡ್ಕೊಳ್ತೀನಿ, ತುಂಬ ಅಂದರೆ ತುಂಬಾ ಮಿಸ್ ಮಾಡ್ಕೊಳ್ತೀನಿ. Mother is a first teacher, teacher is a second mother ಅಂತಾರೆ. ಸೊ ನಾನು ಯಾವಾಗಲೂ ಎಲ್ಲ ಮಕ್ಕಳಿಗೂ ತಾಯಿ ಆಗಿರೋಕ್ಕೆ ಇಷ್ಟಪಡ್ತೀನಿ. ಸೊ ಹಾಗೆ ಇದ್ದೀನಿ ಕೂಡ. ನನ್ನ ಸೈಡ್ 100% ನಾನು ಒಬ್ಬಳು ಶಿಕ್ಷಕಿಯಾಗಿ ಅಷ್ಟೇ ನಾನು ಯಾವತ್ತೂ ಇಲ್ಲ, ಒಬ್ಬಳು ತಾಯಿಯಾಗಿದ್ದೀನಿ. ಅದು ಬೇರೆಯವ್ರಿಗೆ ಲೀನಿಯನ್ಸ್ ಅನಿಸ್ಬೋದು ಅಥವಾ ಇನ್ನೇನೋ ಅನಿಸ್ಬೋದು, ಅದು ಬೇರೆಯವ್ರಿಗೆ ಬಿಟ್ಟಿರೋ ಥಾಟು. ಬಟ್ ನಾನು ಯಾವತ್ತೂ ಮಕ್ಕಳನ್ನ, ನನ್ನ ಮಕ್ಕಳನ್ನ ನಾನು ಎಷ್ಟು ಪ್ರೀತಿಸ್ತೀನೋ ಗೊತ್ತಿಲ್ಲ, ಅದರ ಡಬ್ಬಲ್ ನಾನು ನನ್ನ ಸ್ಟೂಡೆಂಟ್ಸ್ಗಳನ್ನು ನಾನು 9 ವರ್ಷದ ಈ ಶಿಕ್ಷಕ ವೃತ್ತಿಯಲ್ಲಿ ನಾನು ಪ್ರೀತಿಸ್ತಾನೆ ಬಂದಿದ್ದೀನಿ. ನಾನು ಮಕ್ಕಳನ್ನ ಯಾಕೆ ಪ್ರೀತಿಸ್ತೀನಿ ಅಥವಾ ನನಗೆ ಯಾಕೆ ಮಕ್ಕಳು ಸ್ಪೆಷಲ್ ಅಂತ ಅಂದರೆ, ಮತ್ತು ಬೈಯೋವಾಗ ಬೈತೀವಿ, ಹೊಡಿಯೋವಾಗ ಹೊಡಿತೀವಿ, ಅಥವಾ ಬುದ್ಧಿ ಮಾತು ಹೇಳುವಾಗ ಹೇಳ್ತೀವಿ. ಅವ್ರಿಗೆ ಕಲಿಸೋವಾಗ ಚೆನ್ನಾಗಿ ನಮಗೇನು ಗೊತ್ತೋ ಅದನ್ನು ಸಾಧ್ಯವಾದಷ್ಟು 100% ಎಫರ್ಟ್ ಹಾಕಿ ನಾವು ಅವ್ರಿಗೆ ಹೇಳ್ಕೊಡೋಕೆ ಟ್ರೈ ಮಾಡ್ತೀನಿ. ಸೊ ಇದೆಲ್ಲ ನನಗೆ ಬಂದಿರೋದು ನನ್ನ ಫೇವ್ರೆಟ್ ಟೀಚರಿಂದ ನನಗೆ ಬಂದಿರೋವಂಥದ್ದು. ನಮ್ಮ ಸರ್ ಇದ್ದರು, ದೇವರೆಡ್ಡಿ ಸರ್ ಅಂತ, ಈಗಲೂ ನನಗೆ ಕಾಂಟ್ಯಾಕ್ಟಲ್ಲಿದ್ದಾರೆ. ನನ್ನ ಪ್ರತಿ ಒಂದು ವಿಷಯಕ್ಕೂ ಅವ್ರು ವಿಶ್ ಮಾಡ್ತಾರೆ. ಈ ಆಯಿಲ್ ವಿಷಯದಲ್ಲೂ ಅಷ್ಟೇ, ಗುಡ್ ಆಲ್ the best ಮಾ ಅಂತ ಕಳಿಸ್ತಿದ್ರು. ಸೊ ಅವರು ಹಾಗೆ ಎಷ್ಟು ಚೆನ್ನಾಗಿ ನಮಗೆ ಟೀಚ್ ಮಾಡೋರಂದರೆ ಎಕ್ಸ್ಟ್ರಾಡಿನರಿಯಾಗಿ ಟೀಚ್ ಮಾಡೋರು, ಮತ್ತು ಅದ್ರ ಜೊತೆಗೆ ಸ್ಟ್ರಿಕ್ಟಾಗೂ ಇರೋರು, ಪ್ರೀತಿಯಿಂದನೂ ಇರೋರು, ಅಷ್ಟು ಪ್ರೀತಿನೂ ತೋರಿಸೋರು ನಮಗೆ. ಸೊ ಅವರಿಂದ ನನಗೆ ಈ ಒಂದು ನೇಚರ್ ಬಂದಿದೆ. ನಾನು ಅವ್ರನ್ನ ನೋಡಿ ಒಬ್ಬರು ಟೀಚರ್ ಮಕ್ಕಳ ಜೊತೆ ಹೇಗಿರಬೇಕು ಅನ್ನೋದನ್ನು ನಾನು ಕಲ್ತಿದ್ದೆ ದೇವರೆಡ್ಡಿ ಸರಿಂದ. ಮತ್ತು ಇವತ್ತು ನಾನು ಟೀಚರ್ ಆಗೋಕ್ಕೆ ರೀಸನ್ ಕೂಡ ಅಂತ ಎಲ್ಲ ಶಿಕ್ಷಕರ ಆಶೀರ್ವಾದ ಆ್ಯಂಡ್ ಅವ್ರು ನಮಗೆ ತೋರಿಸಿರೋಂಥ ಪ್ರೀತಿ. ಇವತ್ತು ನಮ್ಮನ್ನೊಂದು ಮಟ್ಟಕ್ಕೆ ಬಂದು ನಿಂತಿದ್ದೀವಿ ಅಂದರೆ ಆ ಗುರುವಿನ ಆಶೀರ್ವಾದ, ಗುರುಗಳ ಆಶೀರ್ವಾದ. ಸೊ ಹಾಗಾಗಿ ನನ್ನ ಎಲ್ಲ ಸ್ಟೂಡೆಂಟ್ ಫ್ಯೂಚರ್ಗೂ ಆಲ್ the best ಅಂತ ಹೇಳ್ತೀನಿ. Thank you. ನನಗೆ ನೀವು ತಗೊಳ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಆ ಒಂದು ಪ್ರಾಮಿಸ್ ಮಾಡಿದ್ರಲ್ಲ ಅದು ನಂಗೆ ಭಾಳ ಅಂದರೆ ಮನಸ್ಸಿಗೆ ತಾಕ್ತು. ಮ್ಯಾಮ್, ನಾವು ನಿಮ್ಮ ಹೆಜ್ಜೆಯಲ್ಲಿ ನಾವು ಒಂದು ಹೆಜ್ಜೆ ಹಾಕ್ತೀವಿ ಮ್ಯಾಮ್, ನಿಮ್ಮ ಒಳ್ಳೆ ಕೆಲಸದಲ್ಲಿ ನಮ್ಮದು ಒಂದು ಕೈ ಇರುತ್ತೆ ಮ್ಯಾಮ್ ಅಂತ ಹೇಳಿರುವಂಥ ಒಂದು ಲೈನ್ಸು ಹೃದಯಕ್ಕೆ ಸ್ಪರ್ಶ ಮಾಡ್ತು. ಹಾಗಾಗಿ ಎಷ್ಟೋ ಜನ ಇತ್ತೀಚಿನ ಜನ್ರೇಷನಲ್ಲಿ ಒಂದು ಓದಿ ಹೋಗ್ಬಿಟ್ರೆ ಮುಗ್ದೋಯ್ತು, ವಾಪಸ್ ಎದುರುಗಡೆ ಸಿಕ್ಕರು ಎಷ್ಟೋ ಜನ ಹೇಳ್ತಾರೆ ನಮಗೊಂದು ವಿಶು ಮಾಡಲ್ಲ, ನೋಡ್ಕೊಂಡು ಸುಮ್ಮನೆ ಹೋಗ್ತಾರೆ ಅಂತ. ಬಟ್ ಆ ಬ್ಯಾಚ್ ಮಕ್ಕಳು ಈಗಲೂ ನನ್ನ ನೆನ್ಪಿಟ್ಕೊಂಡು ನನ್ನ ಕೆಲಸದಲ್ಲಿ ಅವರೊಂದು ಖುಷಿ ನೋಡಿರೋದು ನಂಗೆ ಭಾಳ ಖುಷಿ ಆಯಿತು. ನಿಮಗೆ <laughs> ಸ್ಪೆಷಲ್ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಮಕ್ಕಳ. Thank you so much. So ಈಗ ನನ್ನೆಲ್ಲ ಕೆಲಸ ಮುಗಿಸಿ ವಾಕಿಗೆ ಹೊರಡ್ತೀನಿ. ವಾಕಿಗೆ ಹೋದಾಗ ಸಿಗ್ತೀನಿ. ವಾಕ್ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ?
ಪಾರ್ಕಿಗೆ.
ನಮ್ಮ ವಾಕಿಂಗ್ ಟೈಮ್ 6:10 ಆಗಿದೆ. ಇನ್ನೂ ಕತ್ಲನೇ ಆಗಿಲ್ಲಲ್ಲ. 6:10 ಆದರೂ ವಾಚ್ ಕಟ್ಕೊಳ್ಳಿಲ್ಲ.
We're running out of options. I didn't know then, but we took every precaution. Now you're holding back, but I can hear the pain underneath your breath. I can feel the shame running through your head.
ರಾತ್ರಿ ಊಟಕ್ಕೆ ಅಕ್ಕಿ ರೊಟ್ಟಿ, ಸ್ವಲ್ಪ ಗ್ರೇವಿ. ಒಂದೇ ಒಂದು ಅಕ್ಕಿ ರೊಟ್ಟಿ ತೊಗೊಂಡಿದ್ದೀನಿ.
We're running out of options. I didn't know then, but we took every precaution. Now you're holding back, but I can hear the pain underneath your breath. I can feel the shame running through your head. I just wanna stop it. I just wanna stop it. Where do you
ಇವತ್ತಿನ ವಿಡಿಯೋನ ಮುಗಿಸೋಂಥ ಸಮಯ. ಸೊ ಒಂದು ಸುಂದರವಾದ ಹಾಡಿನೊಂದಿಗೆ ಇವತ್ತಿನ ವಿಡಿಯೋನ ಮುಗಿಸೋಣ. ಹಸಿರು ಹಸಿರಿನ ಹೆಸರಿಲ್ಲದ ಮರ, ಹರಿಯದಿರೋ ಅದರೆಲೆಯ. ಹಸಿರು ಹಸಿರಿನ ಹೆಸರಿಲ್ಲದ ಮರ, ಹರಿಯದಿರೋ ಅದರೆಲೆಯ. ಆ ಎಲೆಯಲ್ಲಿ ಕುಳಿತಿರಬಹುದು ನಮ್ಮನು ಕಾಯುವ ದೈವ. ಆ ಎಲೆಯಲ್ಲಿ ಕುಳಿತಿರಬಹುದು ನಮ್ಮನು ಕಾಯುವ ದೈವ. ಗಾಳಿಗೆ ತೂಗುವ ತೊಟ್ಟಿಲು ಈ ಮರ, ಮುರಿಯದಿರೋ ಆಹರೆಯ. ಗಾಳಿಗೆ ತೂಗುವ ತೊಟ್ಟಿಲು ಈ ಮರ, ಮುರಿಯದಿರೋ ಆಹರೆಯ. ಆ ಹರೆಯಲ್ಲಿ ಅಡಗಿರಬಹುದು ನಮ್ಮನು ಕಾಯುವ ದೈವ, ನಮ್ಮನು ಕಾಯುವ ದೈವ, ನಮ್ಮನು ಕಾಯುವ ದೈವ. Thank.